Hi friends.
ಹಬ್ಬದಲ್ಲಿ ತೆನೆ ಎರಿತೀವಿ, ಬಟ್ ವಿಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆ ನಾನು ದೇವ್ರ ಮನೇನ ನಾನು ತುಂಬ ಸಿಂಪಲ್ಲಾಗಿ ಹೇಗೆಲ್ಲ ಅಲಂಕಾರ ಮಾಡ್ಕೊಂಡಿದ್ದೆ ಅಂತ ತೋರ್ಸೋಣ ಅಂತ ಈ ಪುಟ್ಟ ವಿಡಿಯೋ ಮಾಡ್ಕೊಂಡಿದ್ದೆ. ನೋಡಿ, ನಮ್ಮನೆ ಪುಟ್ಟ ಗಣೇಶ ಆಗಿರ್ಬೋದು, ಪುಟ್ಟ ಗೌರಮ್ಮ ಆಗಿರ್ಬೋದು, ನಾನು ಹೇಗೆ ರೆಡಿ ಮಾಡಿದ್ದೀನಿ ಅಂತ. ಗಣೇಶನಿಗೆ ಪ್ರಿಯವಾದ ಮೋದಕ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಹಣ್ಣಾಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಇದನ್ನೆಲ್ಲ ಇಟ್ಟು ಗಣೇಶನ ಪೂಜೆ ನಾನು ಮಾಡಿದ್ದು. ಹಾಗೆ ನಾನು ಈ ವಿಡಿಯೋದಲ್ಲಿ ಗಣೇಶನ ವಿಸರ್ಜನೆ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಯಾಕಂದರೆ ಇದು ಸಪ್ರೇಟ್ ಅದು ಸಪ್ರೇಟ್ ಬೇಡ, ಒಟ್ಟಿಗೆ ಹಾಕೋಣ ವೀಡಿಯೋ ಅಂತ ಹೇಳಿ ನಾನು ಲೇಟ್ ಮಾಡಿದ್ದು. ಈ ವಿಡಿಯೋನ ನಾನು ಈ ವಿಸರ್ಜನೆ ವಿಡಿಯೋ ಮಾಡುವಾಗ ನಾನು ಫೋನ್ನ ಸ್ಟ್ರೈಟ್ ಇಟ್ಕೊಂಡು ಮಾಡಿದ್ದೆ, ತುಂಬ ಚೆನ್ನಾಗಿ ಕ್ಯಾಪ್ಚರ್ ಆಗಿತ್ತು. ಆದರೆ ಇಲ್ಲಿ ಯೂಟ್ಯೂಬ್ಗೆ ಇದಕ್ಕೆ ಸೈಜ್ಗೆ ಮಾಡುವಾಗ ಇಬ್ಬರು ಫೇಸು ಕಟ್ಟಾಗಿದೆ, ಅಷ್ಟೊಂದು ನೀಟಾಗಿ ಬಂದಿಲ್ಲ. ಆದರೆ ಇದು ವಿಡಿಯೋ ಹಾಕಿಲ್ಲ ಅಂದರೆ ಕಂಪ್ಲೀಟ್ ಆಗಲ್ಲ ಅಂತ ಹೇಳಿ ನಾನು ಇದೇ ವಿಡಿಯೋನ ಹಾಕಿದೆ. ಮತ್ತು ಗಣೇಶನ ಮನೆಯಿಂದ ಹೊರಗಡೆ ತಂದು ವಿಸರ್ಜನೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಗೌರಿ ಗಣಪನ ವಿಸರ್ಜನೆಗೆ ನಾನು ಮಾಡಿದ ಪ್ರಸಾದ ಏನಂತಂದರೆ ಪುಳಿಯೋಗರೆ ಮತ್ತು ಬಾಳೆಹಣ್ಣು ಚರ್ಪ್ ಮಾಡಿದ್ದೆ. ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಬ್ಬ ಅಂದರೆ ಸ್ವಲ್ಪ ಗಡಿಬಿಡಿನೇ ಇರುತ್ತೆ, ಎಲ್ಲವೂ ಮಾಡಿಕೊಂಡು ವೀಡಿಯೋನೂ ಮಾಡ್ಕೊಳ್ಳೋಕ್ಕೆ ಟೈಮೇ ಸಿಗೋದಿಲ್ಲ. ನಾನು ಇಷ್ಟು ಲೇಟಾಗಿ ಅಪ್ಲೋಡ್ ಮಾಡ್ತಿರೋದೆ ಅದೇ ಉದ್ದೇಶಕ್ಕೋಸ್ಕರ. ನಾನು ವಿಸರ್ಜನೆಗೆ ಪೂಜೆ ನಾನು ಮುಗಿಸ್ದೆ. ಹಾಗೆ ಕ್ರಿಶು ಪುಟನೂ ನಾನು ಹೇಗೆ ಮಾಡಿದೆ ಅದೇ ಥರ ಅವರು ಕ್ರಿಶು ಪುಟ ನಾನು ಮಾಡಾದ್ಮೇಲೆ ಅಮ್ಮ ನಾನು ಮಾಡ್ತೀನಿ ಅಂತ ಹೇಳಿ ಅವರು ಪೂಜೆ ಮಾಡ್ತಾಯಿದ್ರು. ನಾನು ಅವನಿಗೆ ಗಣೇಶನ ವಿಸರ್ಜನೆ ಮಾಡೋಕ್ಕೆ ಅಂತಲೇ ಪಂಚೆ ಹಾಕಿ ಟವಲ್ ಹಾಕಿ ರೆಡಿ ಮಾಡಿ ನಿಲ್ಲಿಸಿದ್ದೆ. ಹಾಗೆ ಇಲ್ಲಿ ನಮ್ಮ ಅಕ್ಕಪಕ್ಕದ ಮನೆಯವರು ಪೂಜೆಗೆ ರೆಡಿ ಮಾಡ್ಕೊಂಡಿದ್ರು. ಊರಲ್ಲಿ ದೊಡ್ಡ ಗಣೇಶ ಬಿಡ್ತಾಯಿದ್ರು, ಅದು ಪೂಜೆ ಬರುತ್ತೆ ಅಂತ ಹೇಳಿದರು. ಅದು ಏನೋ ಕಾರಣಾಂತರದಿಂದ ಅದು ಆ ಕಡೆ ಹಿಂದೆಯೇ ಉಳ್ಕೊಂಡು ಅಲ್ಲೇ ಬಿಟ್ಟರು ಅಂತ ಹೇಳಿ ನಾವು ಗಣೇಶನ ಪೂಜೆ ವಿಸರ್ಜನೆ ಮಾಡ್ತಿರೋದ್ರಿಂದ ಎಲ್ಲರೂ ಕೂಡ ಇಲ್ಲೇ ಬಂದು ಗಣೇಶನ ಪೂಜೆ ಮಾಡಿದ್ರು. ಹಾಗೆ ಲಾಸ್ಟಲ್ಲಿ ಅಮ್ಮ ಆಗಿರ್ಬೋದು, ರಾಮ ಆಗಿರ್ಬೋದು, ಲೋಚು ಅದ್ವಿತ ಆಗಿರ್ಬೋದು, ಅವರು ಕೂಡ ಪೂಜೆ ಮುಗಿಸಿ ಗಣೇಶನ ನೀರು ಬಿಡೋಕ್ಕೆ ರೆಡಿ ಆದರು. ಹಾಗೆ ಯಾವಾಗಲೂ ಅಷ್ಟೇ ಲೋಚನೆ ಗಣೇಶ ಬಿಡೋದು. ಕ್ರಿಶು ಅಂದರೆ ಇನ್ನೂ ಚಿಕ್ಕವನಾಗಿರೋದ್ರಿಂದ ಗಣೇಶ ಎತ್ಕೊಳ್ಳೋಕ್ಕಾಗಲ್ಲ, ಕ್ರಿಶು ಬಂದು ಗೌರಿನ ಎತ್ಕೊಳ್ತಾನೆ. ಈ ವಿಡಿಯೋದಲ್ಲಿ ಕ್ರಿಶು ಗೌರಿ ಎತ್ಕೊಂಡಿರೋದು ಕ್ಯಾಪ್ಚರ್ ಆಗಿಲ್ಲ, because ನಾನು ಇದನ್ನು ಸ್ಟ್ರೈಟ್ ಮಾಡ್ತಿದ್ದೆ, ಹಾಗಾಗಿ ಅವನು ಆ ಕಡೆ ಹೋಗಿರೋದು ಗೊತ್ತಾಗಲಿಲ್ಲ.
ವಿಸರ್ಜನೆ ಮಾಡೋಕ್ಕೆ ಮನೆ ಮುಂದೆ ಒಂದು ಟಬ್ಬಿಗೆ ನೀರು ತುಂಬಿ ರೆಡಿ ಮಾಡಿಟ್ಟಿದ್ದೆ. ಅಲ್ಲೇ ಗಣೇಶನು ಮತ್ತು ಗೌರಿನೂ ಪ್ರತಿ ವರ್ಷ ನಾವು ಅದೇ ಥರ ಮಾಡೋದು. ಟಬ್ ಒಳಗಡೆನೇ ಗಣೇಶ ಗೌರಿನ ವಿಸರ್ಜನೆ ಮಾಡೋದು. ಬೆಳಗ್ಗೆ ಎದ್ದು ಆ ನೀರನ್ನು ಯಾವುದಾದ್ರೂ ಸಸಿ ಗಿಡಗಳಿಗೆ ಹಾಕ್ತೀವಿ. ಫಸ್ಟು ಗಣೇಶನ ಲೋಚು ಬಿಡ್ತಿದ್ದಾನೆ. 3 ಸತಿ ಮುಳುಗಿಸಿ ಎತ್ತಿ ಲಾಸ್ಟಲ್ಲಿ ಅದೇ ಥರ ಮಲಗಿಸಿದ್ದು. ಬಟ್ ಟಬ್ಬು ತುಂಬ ಚಿಕ್ಕ ಇರೋದ್ರಿಂದ ಈ ಸತಿ ಸ್ವಲ್ಪ ಗಣೇಶ ಮುಂಚೆಗೆಲ್ಲ ಕಂಪೇರ್ ಮಾಡಿದ್ರೆ ಸ್ವಲ್ಪ ದೊಡ್ಡದಾಗಿ ಇತ್ತು. ಹಾಗಾಗಿ ಆ ಟಬ್ ಒಳಗಡೆ ಹಾಗೆ ಮುಳುಗಿಸಿ ಗಣೇಶನ ಬಿಟ್ಟಿದ್ದಾಯಿತು. ಟಿಶ್ಯೂ ಗೌರಿ ಬಿಡೋ ವಿಡಿಯೋ ಇದ್ರಲ್ಲಿ ಕ್ಯಾಪ್ಚರೇ ಆಗಿರಲಿಲ್ಲ, ಅದೊಂದು ಸ್ವಲ್ಪ ಬೇಜಾರಾಯಿತು. ಓಕೆ, ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಮ್ಮನೆ ಗೌರಿ ಗಣೇಶ ಹಬ್ಬ ಹೀಗಿತ್ತು. Thank you for watching my video.